ತೆಮ್ಮೆ ಕರ ಹೊತ್ತು ನಡೆದವನು, ಕೂದು ಗುಡ್ಡೆ ಬಾಡು ಪಾಲಾಕಿ ಈಚಲ ಎಂಡಕ್ಕೆ ಸುಟ್ಟು ಕೊರಬಾಡಾಗಿ ನೆಂಜಿಕೊಂಡವನು ನನ್ನಜ್ಜ ಕಟುಕ. ನನ್ನಜ್ಜ ಕಟುಕ, ಕಡಿಯುತ್ತಾನೆ, ಕತ್ತರಿಸುತ್ತಾನೆ, ನರ ಹರಿಯುತ್ತಾನೆ. ಹಿಡಿದ ಕಟುಕತ್ತಿ ಗುಲಾಬಿ ಗುತ್ತಿ, ಕುಸುಮ ಕೋಮಲ ಖಡ್ಗದಲಗು. ನನ್ನಜ್ಜ ಕಡಿಯುತ್ತಾನಾದ್ದರಿಂದ ಕಟುಕ. ನನ್ನಜ್ಜ ಮೂಳೆ ಮಾಂಸದ ತಜ್ಞ, ಗೋವಿನದು ಸೇರಿದಂತೆ. ಕೋಣನದಂತೂ ಎಂಡ ಕುಡಿದಷ್ಟೇ ಸಲೀಸು. ಅಜ್ಜ ಕಂಡಿಲ್ಲ ಇನ್ನು. ನಡೆದ ಹೆಜ್ಜೆ ಗುರುತು ಅಚ್ಚೆಯಾಗಿದೆ ಎಗ್ಗಲ್ಲ ಬೆನ್ನ ಮೂಳೆಯಲ್ಲಿ, ನೀಲ ನಕ್ಷೆಯಾಗಿದೆ ಆಕಾಶ ಬ್ರಹ್ಮಾಂಡ ಲೀಲೆಯಲ್ಲಿ. ನನ್ನಜ್ಜ ಬುದ್ಧ, ನನ್ನಜ್ಜ ಬುದ್ಧ, ಮಹಮ್ಮದ ಸಿದ್ಧ ರಸಸಿದ್ಧ. ಯೇಸುವಿನ ಮೊಳೆಗುರುತು ಇನ್ನೂ ಅಂಗೈಯಲ್ಲಿ ಮಾಯದೆ ಹಸಿ ಹಸಿ. ಇರಾಕಿನ ಮರಳು ಹಾದಿಗಳು ಹಾಸಿವೆ ಅವನ ಪಾದಗಳಲ್ಲಿ. ಗೋಪಾದವಾದರೂ ಅಷ್ಟೇ, ಗುರಿಪಾದವಾದರೂ ಅಷ್ಟೇ, ಪ್ರೇಮದ ಸಿರಿಪಾದ ಎದೆಹಾಲು ಸುರಿಸುವಾಗ ಖರ್ಜೂರ, ಕಾಫಿ, ಹೂಬಳ್ಳಿ, ಜಬಗೋದಿ ಜತೆಗೂಡಿ ಹಿಂಬಾಲಿಸಿ ಬರುವಾಗ ನನ್ನಜ್ಜನ ಹೆಜ್ಜೆಯಡಿಯಲ್ಲಿ ನಾದ ನದಿ, ಜೀವವೃಕ್ಷದ ಚಿಹ್ನೆ. ನನ್ನಜ್ಜನ ನಡೆ ಮೃದು ಮಧುರ, ಪ್ರೇಮಕಾವ್ಯದ ಗುಲಾಬಿ ಅತ್ತರಿನ ಭ್ರಮದು. ಬುಲ್ಬುಲ್ ಸಿತಾರ ಜಿರಿ ಜುಳು ಜುಳು ಗುಲು ಜುಳು ಜುಳು. ಅವರ ನೆನಪಲ್ಲಿ ಇವತ್ತು ಈ ಕೃತಿಯನ್ನು ತರ್ತಾ ಇರುವಂಥ ಗುರು VLN Lakshman ಮತ್ತು ಅದಕ್ಕೆ ಕಾರಣಕರ್ತರಾಗಿರುವ ಬಿಡುಗಡೆ ಮಾಡಬೇಕು.